ನಮ್ಮ ತನ್ವಿನ್ ನೋಡ್ರಿ, ಅಭ್ಯಾಸ ಮಾಡಂದ್ರೆ ಇಂಥ ಆಟಗಳೆಲ್ಲ ಆಡ್ಕೊಂಡು ಇರ್ತಾವೆ ನೋಡ್ರಿ ಈಕಿ. ಇನ್ನೊಂದು ಬಂದೂಕ್ ತೊಗೊಂಡು ಆಟ ಆಡತ್ತಾಳ್ರಿ. ಬಂದು ನೋಡ್ರಿ, ಒಬ್ಬ ಪ್ಯಾಂಟಿಗೆ ನೋಡ್ರಿ ಏನು ಸುತ್ಕೊಂಡಾನ ಪ್ಯಾಂಟಿಗೆ. ಹಾವು, ಪ್ಲಾಸ್ಟಿಕ್ ಹಾವು ಹೊಡ್ಕೊಂಡ ನೋಡ್ರಿ ಅಲ್ಲಿ ಹೆಂಗೆ. ಮನ್ಯಾಗಿದ್ರೆ ಈ ಪರಿ ಜಗಳ ನೋಡಿ. ಸ್ಪೋರ್ಟ್ಸ್ ಮುಗ್ದು ರೀ, ಸ್ಪೋರ್ಟ್ಸ್ ಮುಗ್ಯಾನ ಸೂಟಿ ಕೊಟ್ಟಾರಿ. ಈ ಪರಿ ಆಟ ಆಡತ್ತಾರ ನೋಡ್ರಿ ಮನ್ಯಾಗ. ಜಗಳಾಡಿನ ಆಡ್ತಾರ ನೋಡ್ರಿ. ನೋಡಿ ಜಗಳ. tanvi, tanvi ನೋಡ್ರಿ, ಈ ಪರಿ ಜಗಳ ಆಡ್ತಾರ ನೋಡ್ರಿ. ಇವಾಗ ರಿಮೋಟ್ ಕಾರ್ ಗಾಡಿ ಹೆಂಗೆ ಆಡತ್ತಾನ ನೋಡ್ರಿ ಇವಾಗ. ಮಧ್ಯಾಹ್ನ ಸ್ವಲ್ಪ ಮಕ್ಕೊಂಡ್ರೆ ಇಂಥ ಆಟಗಳು ಆಡ್ಲ ಆಡ್ಕೊಂಡು ಕುತ್ಕೋತಾನ್ರಿ ಅವ. ಸಂಜೆ ಆಯ್ತಂದ್ರೆ ನಿದ್ದೆ ಬರಕ್ಕೆ ಸ್ಟಾರ್ಟ್ ಆಕತ್ರಿ. ಮತ್ತೆ ನಮ್ಮ ಇನ್ನೂ ಒಂಥರ ಮನ್ಯಾಗ ಹುಚ್ಚಿದ್ದಂಗ್ರಿ ಅವ.
ಹುಚ್ಚಿದ್ದಂಗ್ರಿ.
ನೋಡ್ರಿ ಏನು ಮಾಡತ್ತಾನ.
ಯಾವ್ಯಾವ ಪ್ರೈಸ್ ತೊಗೊಂಡಿರಿ ನಿಮ್ಗೆ ತೋರಿಸ್ತೇನ್ರಿ. ಇದು ಸೆಕೆಂಡ್ ಪ್ರೈಸು. ಲಿಂಬು ಸ್ಪೂನ್, ಲೆಮನ್ ಆ್ಯಂಡ್ ಸ್ಪೂನ್. ಅಮ್ಮಿ ಯಾಕೆ ಮಾತಾಡತ್ತ ನೋಡು.
ಹ್ಞೂ.
ಥರ್ಡ್ ಪ್ರೈಸ್ ತಗೋತೀನಿ. ಕಪ್ರಿ. ಇದು ಥರ್ಡ್ ಪ್ರೈಸು.
ಎತ್ರಾಗ.
Three leg rice.
ಹ್ಞೂ ಹ್ಞೂ.
ಇದು ಸ್ವಚ್ಛ ಭಾರತ್ ಒಳಗ್ರಿ. ಸ್ವಚ್ಛ ಭಾರತ್ನಾಗ್ರಿ ನಾನು ಡ್ರಾಯಿಂಗ್ ಕಾಂಪಿಟೇಷನ್ ಇದ್ದು ನಾನು ಚಂದಂಗೆ ಡ್ರಾಯಿಂಗ್ ನೀಟ್ ಮಾಡೇನ್ರಿ. ಫಸ್ಟು ಡ್ರಾಯಿಂಗ್ ಕಲರ್ ತೊಗೊಂಡ್ರಿ, ಕಲರ್ ಮಾಡಿ ನಮ್ಮ ದೋಸ್ತ್ ಚಂದ ಆಗ್ಲಿಲ್ಲ ಅಂತ ಹೇಳಿದ್ರಿ. ನಾನು ಸ್ಕೇಲ್ ತಗೊಂಡ್ರಿ, ಹಿಂಗೆ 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 ಎಲ್ಲ ಕಡೆ ಕೊಡ್ದ ಕಲರ್ ಮಾಡೀನ್ರಿ. ಟೀಚರ್ ಚಂದ ಆಗೈತೆ ಅಂತ ಹೇಳಿದ್ರಿ. ಫಸ್ಟ್ ಬಂದೆ ನೋಡ್ರಿ ಇಲ್ಲಿ. ಇದು ಭೀ ಸ್ವಚ್ಛ ಭಾರತ್ ಒಳಗ್ರಿ. ಇಲ್ಲ ನೋಡ್ರಿ, ಸ್ವಚ್ಛ ಭಾರತ್.
ಆ ಥರ ಫಸ್ಟ್ ಬಂದೇನ್ರಿ. ಅಕ್ಕನ್ ತೋರಿಸ್ತಾನ ನೋಡ್ರಿ ಇವಾಗ.
ಇದು ನಂದು ಫಸ್ಟ್ ಪ್ರೈಸ್ ರೀ. ಇದು ಲಿಂಬು ಆ್ಯಂಡ್ ಸ್ಪೂನ್ ರೀ. ಇದು ನಾನು ಇದನ್ನ ಮಾಡಿ ತೊಗೊಂಡೇನಿ ರೀ, ಟ್ರೈ ಮಾಡಿರಿ. ಇದು ಸೆಕೆಂಡ್ ಪ್ರೈಸ್ ರೀ, ಹಾಪ್ ರೈಸ್ ರೀ. ಇದು ಟ್ರೈ ಮಾಡಿ ತೊಗೊಂಡೇನ್ರಿ, ಭಾಳ ಟ್ರೈ ಮಾಡೀನ್ರಿ, ಅದಕ್ಕೆ ಬಂತು. ಈಗ ಇದು ಮೂರನೇ ಪ್ರೈಸ್. ಇದು ಬುಕ್ ಬ್ಯಾಲೆನ್ಸ್ನಾಗ ತೊಗೊಂಡೇನ್ರಿ. ಇದು ಮೂರನೇ ಪ್ರೈಸ್ ರೀ, ಫಸ್ಟ್ ದಿನನಾಗ ತೊಗೊಂಡೇನ್ರಿ.
ಇಲ್ಲ ಐತ್ ನೋಡ.
ಇದು ಸ್ವಚ್ಛ ತೊಗೊಂಡೇನ್ರಿ. ಇಂಥವು ಸಿಕ್ಕೈತ್ರಿ, ಇನ್ನೊಂದು ಬೇರೆ ಸಿಕ್ಕೈತ್ರಿ.
ಇಲ್ಲ ನೋಡ್ರಿ, ಗೋಲ್ಡನ್ ರೀ. ನೋಡ್ರಿ ಇಲ್ಲಿ ಗೋಲ್ಡನ್ ಪ್ಲಾಸ್ಟಿಕ್ ಐತ್ ಮುಡ್ಯಾನ್ರಿ. ಈಕಿ ಮುಡಿತಾರ ಕಟ್ಟಿಗೆ. ಈಕಿ ಕಟ್ಟಿಗೆ ಇದಾಳ ನೋಡ್ರಿ.
ಇದು ಬಿ ಇದು ಭೀ ಬಂದೈತ್ರಿ ಸ್ವಚ್ಛ ಭಾರತ್ನಾಗ ರೀ. ಇದು ಡ್ರಾಯಿಂಗ್ ಮಾಡಿ ಇದನ್ನ ಮಾಡೇನ್ರಿ.
ಹ್ಞೂ.
ಇವು ಕಾರ್ಡ್ಗಳು ಬಂದಾವ್ರಿ ಯಾಡ್ರಿ.
ನೋಡ್ರಿ, ಇದೊಂದು ಇದೊಂದು ಸಿಕ್ಕೈತ್ರಿ.
ಇದು ಫಸ್ಟ್ ಪ್ರೈಸ್ ಟ್ರೈ ಮಾಡಿ ತೊಗೊಂಡೇನ್ರಿ, ಭಾಳ ಇಷ್ಟ ಐತ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಗೆ ಪ್ರೈಸ್ ಇಷ್ಟ ಆಯ್ತಂದ್ರ ರೀ ಕಮೆಂಟ್, ಶೇರ್ ಎಲ್ಲ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ನಮ್ಮ ಪ್ರೈಸ್ ಇಷ್ಟ ಆತಂದ್ರೆ ಕಮ್ ಸಬ್ಸ್ಕ್ರೈಬ್ ಮಾಡ್ಕೊರಿ.